ನಮ್ಮ ಬೆಳಗಾವಿಯ ಕಿತ್ತೂರಾಣಿ ಚೆನ್ನಮ್ಮ ಮೃಗಾಲಯದಲ್ಲಿ ಆ, ಕೃಷ್ಣ ಮೃಗ ಅಂತ ಒಂದು ಇದು ಪ್ರಾಣಿ ಸುಮಾರು ಒಂದು ಇಪ್ಪತ್ತು ಸಾವನ್ನಪ್ಪಿದೆ. ಅದ್ರದ್ದು ಮೇಲ್ನೋಟಕ್ಕೆ ನಮ್ಮ ಡಾಕ್ಟರ್ಸ್ ಹೇಳೋ ಇದ್ರ ಪ್ರಕಾರ ಅದು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗಿದೆ ಅಂತೇಳಿ. ಆ, ಅದ್ರ ಪ್ರಕಾರ ಅದನ್ನು ಚೆಕ್ ಮಾಡಲಿಕ್ಕೆ, ಯಾಕಂದ್ರೆ ಒಂದೇ ಸಲ ಈಗ ನಮ್ಮ ಈ ಝೂದಲ್ಲಿ ಆಗ್ತಾ ಇರೋದು ಇದು ಫಸ್ಟ್ ಇನ್ಸಿಡೆಂಟ್ ಈ ಥರ. ಹಂಗಾಗಿ ನಾವು ಮೈಸೂರು ಮತ್ತು ಬನ್ನೇರುಘಟ್ಟ ದಲ್ಲಿರತಕ್ಕಂಥ ಎಕ್ಸ್ಪರ್ಟ್ಸ್ ಡಾಕ್ಟರ್ಸ್ನೆಲ್ಲ ಕೇಳಿ ನಾವು ಟ್ರೀಟ್ಮೆಂಟ್ ಕೊಡ್ತಾ ಇದ್ವಿ. ಅವರು ಬರ್ತಾ ಇದ್ದಾರೆ. ಇದ್ರದ್ದು ಆ, ಅಂದ್ರೆ ಪಕ್ಕ ಯಾವ ಡಿಸೀಸಿಂದನ ಆಗಿದೆ ಏನು ಅಂತ ತಿಳ್ಕೊಳ್ಳಿಕ್ಕೆ ಸಾಯಂಕಾಲದ ತನಕ ಬರ್ಬೋದು ಅವರು. ಇದು ಆ, ಆಗ್ಬಾರ್ದಾಗಿತ್ತು ಅಂತ ನಂದು ಅನ್ಸುತ್ತೆ.
ಯಾವ್ದು ಯಾವ
ಕೃಷ್ಣ ಮೃಗ, ಬ್ಲ್ಯಾಕ್ ಬಕ್ ಅಂತ ಹೇಳ್ತಾರೆ.
ಎಷ್ಟಿದ್ದು ಟೋಟಲ್ ಎಷ್ಟಿದ್ದು?
ಟೋಟಲ್ಲು ಅದು ಮೂವತ್ತೆಂಟಿದ್ವು. ಆ, ಮೊನ್ನೆ ಹದಿಮೂರನೇ ತಾರೀಕಿಗೆ ಎಂಟು ಸತ್ತಿದ್ವು. ಆ, ಪಾಪ ಅದ್ರದ್ದು ನಾವು ಇದನ್ನ ಮಾಡಿದ್ವಿ, ಏನ ಪೋಸ್ಟ್ ಮಾರ್ಟಮ್ ಮಾಡಿ ಪ್ರೊಸೀಜರ್ ಪ್ರಕಾರ ಮಾಡಿ ಸ್ಯಾಂಪಲ್ಸ್ ಎಲ್ಲ ನಾವು ಇದಕ್ಕೆ ಬನ್ನೇರುಘಟ್ಟ ಇದಕ್ಕೆ ಲ್ಯಾಬಿಗೆ ಕಳಿಸಿದ್ದೀವಿ. ಅದ್ರದ್ದು ರಿಪೋರ್ಟ್ ಇವತ್ತು ನಾಳೆ ಬರೋದಿದೆ. ಮತ್ತು ಇವತ್ತು ಸೇಮ್ ಅದೇ ಇನ್ಸಿಡೆಂಟ್ ಆಗಿದೆ. ಅಂದ್ರೆ ಇವತ್ತು ಇಪ್ಪತ್ತಾಗಿದೆ, ಆ, ಇಪ್ಪತ್ತೆಂಟಾಗಿದೆ.
ಇವತ್ತು ಇಪ್ಪತ್ತು ಟೋಟಲ್ ಎಷ್ಟು?
ಮೊನ್ನೆ ಹದಿಮೂರನೇ ತಾರೀಕಿಗೆ ಎಂಟು, ಇವತ್ತೊಂದು ಇಪ್ಪತ್ತು. ಆ, ಹಾಗಾಗಿ ಇದು ಈಗ ಡಾಕ್ಟರ್ಸ್ ಬಂದಮೇಲೆ ಅದ್ರದ್ದು ಇದು ಯಾವ ಪಕ್ಕ ಯಾವ ಡಿಸೀಸು ಎದರಿಂದ ಇದು ಆಯ್ತು ಅಂತಂದೇಳಿ ಗೊತ್ತಾಗ್ತಾ ಇದೆ.
ಯಾವ ಸೋಂಕು ಇನ್ಫೆಕ್ಷನ್?
ಈ ಅದೇ ಬ್ಯಾಕ್ಟೀರಿಯಾ ಇನ್ಫೆಕ್ಷನ್ ಅಂತ ಮೇಲ್ನೋಟಕ್ಕೆ ಹೇಳಿದಾರೆ. ನಮ್ಮ ಈಗ ಇಲ್ಲಿ ಝೂದಲ್ಲಿರೋಂಥ ಡಾಕ್ಟರ್ಸು ಅದನ್ನೇ ಹೇಳಿದಾರೆ. ಆಮೇಲೆ ನಾವು ಮೈಸೂರಲ್ಲಿ ಈ ಥರ ಆಗ್ತಾ ಇದೆ, ಹಿಂಗೆ ಸಡನ್ ಎಲ್ಲರೂ ಡೆತ್ ಆಗಿದೆ ಅಂದಮೇಲೆ ಆ ಡಾಕ್ಟರ್ಸು ಎಕ್ಸ್ಪರ್ಟ್ಸ್ ಅವರು ಮೈಸೂರು ಬೆಂಗಳೂರು ಡಾಕ್ಟರ್ಸು ಅವರು ಹಂಗೆ ಅಂದ್ರೆ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗಿದೆ ಅದು ಹಂಗೆ ಹಂಗಿದ್ರೆ ಮತ್ತು ಅದು ಒಂದೇ ಪ್ರಾಣಿಗೆ ಆಗಿದೆ ಅಂದರೆ ಅದು ಮೋಸ್ಟ್ಲಿ ಅದಕ್ಕೆ ಇರ್ಬೋದು ಅಂತೇಳಿ ಹೇಳಿದಾರೆ. ಅದಕ್ಕೆ ನಾವು ಅವ್ರು ಅವ್ರು ಬಂದು ಇದನ್ನ ಮಾಡಲ್ಲಿ ಮಟ್ಟ ನಾವು ವೇಟ್ ಮಾಡಿದ್ವಿ. ಅಂದ್ರೆ ಅದು ಪಕ್ಕ ಯಾವ ಡಿಸೀಸ್ ಅಂತ ಗೊತ್ತಾಗ್ಬೇಕು ಅಷ್ಟೇ.
ಈಗ ಒಂದ ಒಂದಕ್ಕಾಗಿದ್ದಕ್ಕೆಲ್ಲ ಹಬ್ಬಿದೆ ಅನ್ಸುತ್ತೆ.
ಅದು ಗೊತ್ತಾಗ್ತಾ ಇಲ್ಲ ನಮ್ಗೆ. ಅಂದ್ರೆ ಎಲ್ರು ಎಲ್ಲಾನು ಒಂದೇ ಸಲ ಇದು ಡೆತ್ ಆಗ್ತಾ ಇದೆ ಅಂದ್ರೆ ಮೋಸ್ಟ್ಲಿ ಯಾವ್ದೋ ಬ್ಯಾಕ್ಟೀರಿಯಲ್ ಇದನ್ನೇ ಇರ್ಬೋದು ಅಂತ ನಮ್ಮ ಡಾಕ್ಟರ್ಸ್
ಈ ಇನ್ಫೆಕ್ಷನ್ ಹೇಗಾಯಿತು ಅಂದ್ರೆ, ಯಾಕಂದ್ರೆ ಹೊರಗಿನವರಂತೂ ಯಾರು ಬರಲ್ಲ,
ಸರ್ ಸರ್ ಈಗ ಹಿಂದೆ
ಗೊತ್ತಿಲ್ಲ.
ಎನ್ಕ್ಲೋಜರ್ ಹೇಗೆ ಆಗತ್ತೆ?
ಹಾ ಹಾ ಅಲ್ಲ, ಅದು ಅದೇ ಗೊತ್ತಿಲ್ಲ ಈಗ ನಮ್ಗೆ. ಅದು ಅದು ಡಾಕ್ಟರ್ಸ್ ಹೇಳ್ಬೇಕು. ಯಾಕಂದ್ರೆ ಎಲ್ಲಾ ಎನ್ಕ್ಲೋಸರ್ಸ್ ಓಪನ್ ಇದೆ, ಇವು ಓಪನ್ ಆಗೇ ಇರ್ತವೆ ಪ್ರಾಣಿ ಎಲ್ಲ ಇದು. ಹಂಗಾಗಿ ಈಗ ಅವ್ರು ಡಾಕ್ಟರ್ಸ್ ಬಂದ ಮೇಲೇನೆ ಹೇಳ್ಬೇಕು ಈಗ ಅದನ್ನ.
ಸರ್, ಈಗ ಹಿಂದೆ ಯಾವಾಗಾರು ಈ ತರ ಆಗತ್ತಾ?
ಇಲ್ಲ ಇಲ್ಲ, ಆಗಿಲ್ಲ ಆಗಿಲ್ಲ.
ಮತ್ತ್ ಬೇರೆ ಝೋನ್ ಅಲ್ಲಿ ಏನಾರು ರಿಪೋರ್ಟ್ ಆಗ್ಯಾವ ಸರ್?
ಇಲ್ಲ ಇಲ್ಲ ಇಲ್ಲ, ಸೇಮ್ ನಮ್ಮ ಪಕ್ಕದಲ್ಲೇ ಗದಗ್ ಝೂ ಇದೆ, ಅಲ್ಲಿನೂ ಏನು ಆ ಥರ ಇನ್ಸಿಡೆಂಟ್ ಇಲ್ಲ. ಸೇಮ್ ಇದನ್ನ ಪ್ರಾಣಿನೂ ಅಲ್ಲೇ ಇದೆ, ಆ, ಕೃಷ್ಣ ಮೃಗನೂ ಅಲ್ಲೇನೂ ಆಗಿಲ್ಲ.
ಹೋಗ್ಲ ಆ ಕಡೆ.
ಹ್ಮ್.
ಅದ್ರ ಆಹಾರ ನೀರಿನಲ್ಲಿ ಏನೋ ವ್ಯತ್ಯಾಸ ಐತೆ ಅಂತ.
ಇಲ್ಲ ಇಲ್ಲ ಇಲ್ಲ, ಯಾಕಂದ್ರೆ ನಾವು ರುಟೀನ್ ಡೈಲಿ ಏನ್ ಕೊಡ್ತೇವಲ್ಲ ಅದಕ್ಕೆ ಎಷ್ಟು ಪ್ರಮಾಣದಲ್ಲಿ ಕೊಡ್ಬೇಕು, ಏನ್ ಕೊಡ್ಬೇಕು ಅಂತೇಳಿ ನಾವು ಕೊಡ್ತಾ ಇದೀವಲ್ಲ ಅದನ್ನೇ ಕೊಡ್ತಾ ಇದೀವಿ. ಯಾಕಂದ್ರೆ ಎಲ್ಲಾ ಜೂದಲ್ಲಿ ಏನ್ ಕೊಡ್ತಾ ಇದೀವಿ ಅದನ್ನೇ ಕೊಡ್ತಾ ಇದೀವಿ. ಆ, ಯಾಕಂದ್ರೆ ಈ ಹಂಗೆ ಏನಾರು ಆಹಾರದಲ್ಲಿ ಫುಡ್ ಪಾಯ್ಸನ್ ಆ ಥರ ಏನಾರು ಆಗಿತ್ತಂದ್ರೆ ಆ, ಬೇರೆ ಪ್ರಾಣಿಗೂ ಅದು ಏನಾರು ಆಗ್ಬೋದಾಗಿತ್ತು. ಇದು ಪರ್ಟಿಕ್ಯುಲರ್ಲಿ ಕೃಷ್ಣ ಮೃಗಕ್ಕೆ ಆಗ್ತಾ ಇದೆ ಅಂದ್ರೆ ಅದು ಯಾವ ಡಿಸೀಸ್ ಅಂತ ಗೊತ್ತಾಗ್ಬೇಕಾಗಿದೆ ಅಷ್ಟೇ.
ಸರ್, ಈಗ ಅವು ಎಲ್ಲ ಸಪ್ರೇಟ್
ಮಾಡಿದ್ದೀರಾ ಅಥವಾ ಒಂದರಲ್ಲ?
ಮಾಡಿದೀವಿ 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 ಅದಕ್ಕೆ ಅದಕ್ಕೆ ಅದು ಇನ್ಫೆಕ್ಷನ್ ಆಗಿದೆ ಅಂತಂದು ಹೇಳಿನ ನಾವು ಅಲ್ಲಿ ಈಗ ಯಾ- ಸ್ವಲ್ಪ ಯಾರನ್ನೂ ಬಿಡ್ತಾ ಇಲ್ಲ ಈಗ ಆ- ಆ ಏರಿಯಾದಲ್ಲಿ.
ಎಂಟಾಗಿತ್ತು ಅವಾಗ ಸಪ್ರೇಷನ್ ಮಾಡಿಲ್ಲ?
ಮಾಡಿದೀವಿ ಮಾಡಿದ್ವಿ ಅವಾಗಿಂದನೂ ಮಾಡಿದೀವಿ.
ಅವಾಗ ಬಂದ.
ಅದೇ ಅದ್ರ ಎದ್ರ ಇನ್ಫೆಕ್ಷನ್ ಅಂತ ಗೊತ್ತಾಗ್ತಾ ಇಲ್ಲ ನಮ್ಗೆ ಸ ಅದನ್ನ ಸಬ್
ಅಂದ್ರೆ ಅವ್ರು ಮೊನ್ನೆ ಘಟನೆ ಆದಾಗನೇ ಬರ್ ಬರ್ ಬರ್ಬೇಕಿತ್ತ ಸರ್ ಮೈಸೂರು ಅವ್ರು? ಯಾಕೆ ಇವತ್ತು ಬರ್ತಾರೆ?
ಅಲ್ಲ, ಅದನ್ನ ನಾವು ಸ್ಯಾಂಪಲ್ ಕಳಿಸಿದ್ವಿ ನಿನ್ನೆಲ್ಲ, ಮೊನ್ನೆ ಏನಾಗಿದ್ದು ಸ್ಯಾಂಪಲ್ ಕಳಿಸಿದ್ವಿ. ಅದು ಇವತ್ತು ನಾಳೆ ರಿಪೋರ್ಟ್ ಬರ್ತಾ ಇತ್ತು ಅದು ಏನಂತಂದು. ಈಗ ಇದು ಮತ್ತೆ ಇವತ್ತು ಸ್ವಲ್ಪ ನಂಬರ್ಸ್ ಭಾಳ ಆತಲ್ಲ, ಇದು ಇಪ್ಪತ್ತನ್ನತ್ಲೆ ನಾವು ಅವ್ರಿಗೆ ನೀವು ಬಂದ್ಬಿಡಿ ಅಂತ ಹೇಳಿದ್ವಿ. ಹಂಗಾಗಿ ಬರ್ತಾ ಇದಾರೆ ಅವ್ರು. ಬಂದ ನಂತರ ಅದ್ರದ್ದು ಯಾ- ಯಾವುದು ಪಕ್ಕಾ ವೈರಸ್ ಅಂತ ಹೇಳಿ ನಾನು ಮತ್ತೆ ಹೇಳ್ತೀನಿ ನಾನು.
ಕಳೆದ ಮೂರು ದಿನದಲ್ಲಿ ಆ, ನಮ್ಮ ಕಿತ್ತೂರಾಣಿ ಚೆನ್ನಮ್ಮ ಕಿರುಮೃಗಾಲಯದಲ್ಲಿ ಟೋಟಲ್ ಒಂದು ಇಪ್ಪತ್ತೆಂಟು ಕೃಷ್ಣಮೃಗ ಮೃತಪಟ್ಟಿದ್ದಾವೆ. ಆ, ನಾವು ಹದಿಮೂರನೇ ತಾರೀಕು ಎಂಟು ಮ- ಕೃಷ್ಣಮೃಗ ಮೃತಪಟ್ಟಿದ್ದಾವೆ. ಅದೇ ರೀತಿಯಾಗಿ ಇವತ್ತು ಆ, ಇಪ್ಪತ್ತು ಕೃಷ್ಣಮೃಗ ಮೃತಪಟ್ಟಿದ್ದಾವೆ. ಆ, ಎಲ್ಲ ಕೃಷ್ಣಮೃಗ ಕೃಷ್ಣಮೃಗದ್ದು ನಾವು
ಹ್ಞೂ.
as per procedure of Central Zoo Authority, ಆಮೇಲೆ ಕೃಷ್ಣ ನಮ್ದು Karnataka Forest Department, as per their procedure, ನಾವು ಶೆಡ್ಯೂಲ್ ಮೇಲೆ ಇರೋದ್ರಿಂದ ನಾವು ಇದಕ್ಕೆಲ್ಲ ರೀತಿ ಪೋಸ್ಟ್ ಮಾರ್ಟಮ್ ಎಕ್ಸಾಮಿನೇಷನ್ ಮಾಡಿ ಅದರದ್ದು ರೆಕಾರ್ಡಿಂಗ್ಸ್ ನಮ್ದು ಎಲ್ಲ ಅಬ್ಸರ್ವೇಷನ್ಸ್ ಎಲ್ಲ ತೊಗೊಂಡಿದ್ವಿ. ಅದರಲ್ಲಿ ನಮಗೆ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಅಂತ ಕಂಡು ಬಂದಿದೆ. ಇದೇ ರೀತಿಯಾಗಿ ನಾವು ಎಲ್ಲ ಸ್ಯಾಂಪಲ್ಸ್ಗಳನ್ನು ನಮ್ಮ ಬನ್ನೇರುಘಟ್ಟ ಬಯಾಲಜಿಕಲ್ ಪಾರ್ಕಲ್ಲಿ ಇರುವ W Wild Animal Disease Diagnosis ಲ್ಯಾಬಿಗೆ ನಾವು ಮುಂದಿನ ವರದಿಗೆ ಆ, ಏನಂತಾರೆ, ಪ್ರೊವಿಷನಲ್ ಕನ್ಫರ್ಮೇಟೆಡ್ ಡಯಾಗ್ನೋಸಿಸ್ಗೆ ಅವೆಲ್ಲ ಕಳಿಸ್ಕೊಟ್ಟಿದ್ದೀವಿ. ಅದು ವರದಿ ನಾನು ಇದು ಇದೆ, ಬರಬೇಕು. ಅದ್ರ ಮುಂದೆ ನಾವು ಏನು exact what is the cause that
ಅಲ್ಲ, ಬೇರೆ ಪ್ರಾಣಿಗಳು ಯಾವ್ದು ಬಂದಿದೆ?
ಯಾವುದೂ ಇಲ್ಲ sir. All animals are absolutely fine. ನಾವು ಇಲ್ಲ ಸರ್, ಏ ಏನು ಬಂದಿಲ್ಲ ಸರ್.
ಹುಲಿಗೆ ಬಂದಿದೆ ಅಂತ? ಒಂದು ಹುಲಿಗೇನೋ ಬಂದಿದೆ ಅಂತ.
ಎಲ್ಲ ಎಲ್ಲ ನಾವು ಎಲ್ಲ ಪರೀಕ್ಷಣೆ ಮಾಡ್ತೀವಿ. ಡೈಲಿ ಡೈಲಿ ಹೋಗಿ ರೌಂಡ್ಸ್ ಮಾಡ್ತೀವಿ. ಆ, ಅದೇ ರೀತಿಯಾಗಿ ನಾವು ಎಲ್ಲ ಪ್ರತಿ ಒಂದು ಅನಿಮಲ್ಸ್ಗೆ ನಾವು ಅಬ್ಸರ್ವ್ ಮಾಡ್ತೀನಿ. ನಾನು ಸ್ವಂತಾಗಿ ಅಬ್ಸರ್ವ್ ಮಾಡ್ತೀನಿ. ನಾ ಪ್ರತಿ ಒಂದು ವರದಿ ನಾನು ನನ್ನ ಆ, ಯಾವ
ಮತ್ತೆ ಯಾಕೆ ಕೃಷ್ಣ ಹೀಗಾಯ್ತು? ಅದಕ್ಕೆ ಜವಾಬ್ದಾರಿ ಹೊಣೆ ಯಾರು?
ಸರ್ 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 ಇದು ಸಡನ್ ಇದು ಸಡನ್ ಆಗಿದೆ.
ಹೊಣೆ ಯಾರು?
ಏಕಾಏಕಿ ಒಮ್ಮೆ ಇಪ್ಪತ್ತೆಂಟು ಸಾಯಕ್ಕೆ ಏನು ಸರ್ ರೀಸನ್ ಏನಂತ?
ಸರ್ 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 ಏಕಾಏಕಿ ಅದು ಅದೇ ಸರ್, ನಾವು ಈಗ ಪೋಸ್ಟ್ ಮಾರ್ಟಮ್ ಮಾಡಿ ಅದ್ರ ವರದಿ ನಾವು ನಾವು ನಮ್ಗೆ ಇನಿಷಿಯಲ್ ಫೈಂಡಿಂಗ್ಸ್ ಏನಿದೆ ಅದನ್ನು ನಾವು ಆ, ಮುಂದಿನ ಕ್ರಮಕ್ಕಾಗಿ ಮುಂದಿನ ವರದಿ ಹಾಕಿ ನಮ್ಮ ಲ್ಯಾಬ್ ಅಲ್ಲಿ ಕಳ್ಸಿಕೊಟ್ಟಿದ್ದೀವಿ ಮಾನ್ಯತೆ ಪ್ರಾಪ್ತ.
ಅದಕ್ಕೆ ಹೊಣೆ ಯಾರು?
ಸರ್, ನಾವು ಅದನ್ನ ಹೆಚ್ಚಿನ ಮಾಹಿತಿಯಾಗಿ ನಾವು ಏನು ವರದಿ ಬಂದ್ಮೇಲೆ ನಾವು ಏನಾದ್ರು ಹೇಳ್ಬೋದು ಸರ್.
ನಮ್ ಮೊನ್ನೆ ಮೊನ್ನೆ ಎಂಟು ಸತ್ತಾಗ ನೀವು ಇದು ಮಾಡ್ಬೋದಾಗಿತ್ತು ಸರ್.
ನೀವೇ ಅಲ್ವಾ?
ಈಗ.
ಸರ್, ನಾವು ಎಲ್ಲಾ ರೀತಿ ಸರ್ ನಾವು ಎಲ್ಲಾ ರೀತಿಯ ಕ್ವಾರಂಟೈನ್ ಮೆಥಡ್ಸ್ ಎಲ್ಲ ಯೂಸ್ ಮಾಡಿದೀವಿ. All animals are being isolated properly and all the disinfection methods are being taken care out and everything is just recorded as per the instruction by the higher authorities and as per the C Z. Sir, ಯಾವಾಗ ಯಾವಾಗ ನಮಗೆ ಪ್ರಯೋಗಶಾಲೆ ನಮ್ಗೆ ಏನೇನೋ ಈಗ ಆ, ನಮ್ದು ಡಾಕ್ಟರ್ಸ್ಗಳು, ಫಾರ್ ಎಕ್ಸಾಂಪಲ್ ನಮ್ಮ ಮೈಸೂರು ಝೂ ಅಲ್ಲಿ ಡಾಕ್ಟರ್ ಇದ್ದಾರೆ, ಡಾಕ್ಟರ್ ಶಶಿಧರ್ ಅಂತ. ಅವರು ನಮಗೆ ಈ ತರ ಆದ್ಮೇಲೆ ನಾವು ಅವ್ರಿಗೆ ಎಲ್ಲರಿಗೂ ಕಾಂಟ್ಯಾಕ್ಟ್ ಮಾಡಿದೀವಿ. ಸೊ ಅವ್ರು ನಮಗೆ ಈ ಪ್ರತಿಕೂಲಾಗಿ ಏನೇನು ನಮಗೆ ಔಷಧಿ ಕೊಡಬೇಕು ಅದನ್ನೆಲ್ಲ ನಾವು ಅವರು ಮುಖಾಂತರ ನಾವು ಅವರು ಏನೇನು ಹೇಳ್ಕೊಟ್ಟಿದ್ರೆಲ್ಲ ಕೊಟ್ಟಿದ್ದೀವಿ.
ಈ ಬಾಕಿ ಇರುವಂತ ಹತ್ತು ಏನೇ ಏನಾವ ಸರ್?
ತಾವು ಸರ ಡಾಕ್ಟರ್ನೇ
ಹತ್ತಿದ್ದಾವಲ್ಲ ಬದುಕಿದ, ಅದ್ರ ಸಿಚುವೇಶನ್ ಹೇಗಿದೆ?
ಸರ್, ಅವೆಲ್ಲ ಅಬ್ಸಲ್ಯೂಟ್ಲಿ ಫೈನ್ ಇದೆ ಸರ್.
ಅಲ್ಲ, ನೀವು ಸಹ.
ನಾವು every hour we are monitoring. ನಿನ್ನೆ ಕೂಡ ಸರ್, ನಿನ್ನೆ ನಾನು ಆರೂವರೆಗೆ ಬಂದಿದ್ದು ಸರ್. ಇವತ್ತು ಕೂಡ ನಾನು ಇವತ್ತು ರಾತ್ರಿ ಕೂಡ we have treated the animals.
ಅಲ್ಲ ಅಲ್ಲ, ಈಗ ಆ ಡಾಕ್ಟರ್ ಕ್ವಾಲಿಫಿಕೇಶನ್ ಬೇರೆ, ನಿಮ್ದು ಕ್ವಾಲಿಫಿಕೇಶನ್ ಬೇರೆನಾ? ಇಬ್ರದ್ದು ಕ್ವಾಲಿಫಿಕೇಶನ್ ಸೇಮ?
Sir, ಅವ್ರದ್ದು ಏನಾಗುತ್ತೆ ಸರ್, ಅವರು ಪ್ರಯೋಗಶಾಲೆಯಲ್ಲಿ ಕೆಲಸ ಮಾಡೋದ್ರಿಂದ ಅವ್ರದ್ದು ಪ್ರಯೋಗಶಾಲೆ ಸ್ಪೆಷಲೈಸೇಷನ್ ಇರುತ್ತೆ. ನಂದು ಕ್ಲಿನಿಕಲ್ ಮೆಡಿಸಿನ್ ಇರುತ್ತೆ, ನನ್ನ ಕ್ಲಿನಿಕಲ್ ಮೆಡಿಸಿನ್ specialisation.
ಮತ್ತೆ Diagnose ಯಾಕೆ ಮಾಡೋಕ್ಕಾಗಲಿಲ್ಲ ಹಾಗಾದ್ರೆ?
Sir, diagnose bacterial infection ಅಂತ ನನ್ನ ಇನಿಷಿಯಲ್ ನಾವು ಎಲ್ಲ ಪೋಸ್ಟ್ ಮಾರ್ಟಮ್ ಮಾಡಿದಾಗ ನಮಗೆ ಅದು ಸಿಕ್ಕಿದೆ. ಅದ್ರ ಮುಂದೆ ಯಾವ ಬ್ಯಾಕ್ಟೀರಿಯಾದಿಂದ ಆಗಿದೆ ಅಂತ ಅದನ್ನ ನಾವು ಹೆಚ್ಚಿನ ಮಾಹಿತಿಗಾಗಿ ನಾವು ಪ್ರಯೋಗಶಾಲೆ ವರದಿಗೆ ಕಾಯ್ತಾ ಇದ್ದೀವಿ ಸರ್.
ಇಲ್ಲಿ ಲ್ಯಾಬ್ ಇಲ್ವಾ ಬೆಳಗಾವಿನಲ್ಲಿ?
ಸರ್, ಇದು ಬಹಳ ಚೆನ್ನಾಗಿ ಕ್ವಶನ್ ಕೇಳಿರಿ ಸರ್. ಆಕ್ಚುಲಿ ನಾವು ನಮ್ದು ವೈಲ್ಡ್ ಅನಿಮಲ್ ಡಿಸೀಸ್ ಡಯಾಗ್ನೋಸಿಸ್ ಇರುತ್ತಲ್ಲ ಸರ್, ಇದೊಂದು ಸ್ಪೆಸಿಫಿಕ್ ಆರ್ಗನ್ ಸ್ಪೀಸೀಸ್ ಇರೋದ್ರಿಂದ ನಾವು ಎಲ್ಲ ಕೂಡ ಒಂದು ಸೆಂಟ್ರಲ್ ಲ್ಯಾಬ್ ಇದೆ. ಸೇ ಫಾರ್ ಎಕ್ಸಾಂಪಲ್, ನಾವು ಯಾವುದೇ ನಮ್ದು ಟೈಗರ್ ಅದು ಆದ್ರೆ ನಾವು Wild Life Institute of India ಅಥವಾ Centre for Cellular and Molecular Biology Hyderabad ಕೊಟ್ಟು ಕಳಿಸ್ತೀವಿ. ಸೊ that is the ಮಾನ್ಯತಾ, ಅದು ಮಾನ್ಯತಾ ಪ್ರಾಪ್ತ ಪ್ರಯೋಗಶಾಲೆ ಇರೋದ್ರಿಂದ ಅಲ್ಲೇ ವರದಿ ಆಗ್ಬೇಕಂತ ನಮ್ಮ ಸ್ಟ್ಯಾಂಡರ್ಡ್ ಗೈಡ್ಲೈನ್ಸ್ ಅಲ್ಲಿ ಕೊಟ್ಟಿದ್ದಾರೆ ಸರ್.
ಅಲ್ಲಿ.